ಪುರಾಣ ಪ್ರಸಿದ್ಧ ಕೋಳ್ಯೂರು ಶ್ರೀ ಶಂಕರನಾರಾಯಣ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವ ಶುಕ್ರವಾರ ಸಂಪನ್ನ ಕಂಡಿತು. ಗುರುವಾರದ ಹಗಲು ಬಲಿ ಉತ್ಸವಕ್ಕೆ ಅಪಾರ ಸಂಖ್ಯೆಯ ಭಕ್ತಾದಿಗಳು ಆಗಮಿಸಿದ್ದರು. ಕ್ಷೇತ್ರದ ಕಾರಣಿಕಗಳ ಬಗ್ಗೆ ಸೇವಾ ಸಮಿತಿಯ ಅಧ್ಯಕ್ಷರಾದ ಬೋಳಂತಕೋಡಿ ರಾಮಭಟ್ ಮಾಹಿತಿ ನೀಡಿದರು.
ಕೋಳಿಯೂರಿನಲ್ಲಿ ದೇವರ ದರ್ಶನ ಬಲಿ ಬಹಳ ವಿಶೇಷವಾದಂತಹ ಬಲಿ ಉತ್ಸವ. ಸಾಕಷ್ಟು ಒಂದು ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಚೆಂಡೆವಾದಕರಿದ್ದು ನಡೆಯತಕ್ಕಂತಹ ಉತ್ಸವ. ಈ ಸಮಯದಲ್ಲಿ ಬ್ರಹ್ಮ ವಾಹನವನ್ನು ಬ್ರಹ್ಮವಾಹಕರು ಸುಮಾರು ನಲವತ್ತೆಂಟು ಸುತ್ತು ಬಂದು ಆ ದೇವರ ದರ್ಶನವನ್ನು ಎಲ್ಲರಿಗೂ ಕೊಡ್ತಾರೆ. ಇದು ಈ ಕ್ಷೇತ್ರದ ಬಹಳ ಮಹತ್ವ. ಆಮೇಲೆ ಎಲ್ಲರಿಗೂ ಕೂಡ ದೇವರೇ ಪ್ರತ್ಯಕ್ಷವಾಗಿ ಕೈಯಿಂದ ತೆಗೆದು ಗಂಧ ಪ್ರಸಾದವನ್ನು ಕೊಡತಕ್ಕಂಥ ಒಂದು ವಿಶೇಷವಾದಂಥ ವ್ಯವಸ್ಥೆ ಈ ದೇವಾಲಯದಲ್ಲಿ ಪೂರ್ವಕಾಲದಿಂದ ನಡೆದುಕೊಂಡು ಬಂದಿದೆ. ಯಾವುದೇ ವ್ಯಕ್ತಿ ಬಂದು ಕೂಡ ದೇವರ ಬಲಿ ನಡೆಯುವಾಗ ದೇವರ ಸಮ್ಮುಖದಲ್ಲಿ ಕಾಣಿಕೆಯನ್ನು ಹಾಕಿ ಪ್ರಸಾದವನ್ನು ಸ್ವೀಕರಿಸಿ ತನಗೆ ಬೇಕಾದಂತಹ ಒಂದು ಪ್ರಾರ್ಥನೆಯನ್ನು ಮಾಡತಕ್ಕಂತಹ ವಿಶೇಷವಾದಂತಹ ಒಂದು ವ್ಯವಸ್ಥೆ ಪರಂಪರೆಯಿಂದ ಇಲ್ಲಿ ನಡೆದುಕೊಂಡು ಬಂದಿದೆ.
ಹಗಲು ಬಲಿ ಉತ್ಸವದ ಟಮ್ಕಿ ವಾದ್ಯ ಸುತ್ತಿನ ಬಳಿಕ ತೀವ್ರ ಆವೇಶದ ಚೆಂಡೆ ಸುತ್ತಿನ ಪ್ರದಕ್ಷಿಣೆ ಆರಂಭಗೊಳ್ಳುವಾಗ ಭಕ್ತಾದಿಗಳು ಉಸಿರು ಬಿಗಿ ಹಿಡಿದು ಕರೆಗಳನ್ನು ಜೋಡಿಸಿದ್ರು. ಸುಮಾರು ಇಪ್ಪತ್ತ ಒಂದು ಸುತ್ತು ಕೈಬಿಟ್ಟು ನಡೆಯುವ ಪ್ರದಕ್ಷಿಣೆ ಕಂಡು ಆನಂದ ದುಂದಿಲರಾದರು.
ತುಲಾಭಾರ ಸೇವೆಗೆಂದು ಮುಂಬೈಯಿಂದ ಆಗಮಿಸಿದ ಶ್ರೀಮತಿ ರತ್ನಾ ದಿನೇಶ್ ಕುಲಾಲ್ ಹೇಳಿದ್ದು ಹೀಗೆ.
ಹುಷಾರಿಜ್ಜಂದಾನಗ ಫಸ್ಟ್ ಎನ್ನುನೇ ಶಂಕರನಾರಾಯಣ ದೇವೆರೇನು. ಎಂಕುಲೆ ಬಾಲೆ ಹುಷಾರಾಂಡ ಎಂಕುಲು ತುಲಾಭಾರ ಸೇವೆ ಕೊರ್ಪಂದು ಪೂರೆರ್ಲ ನಟೋನ್ವೇರ್. ಬೊಕ್ಕ ಮುಲ್ತ ಊರ್ದ ಎಂಚಿನ ಹುಷಾರದಂತೆ ಆಂಡಲ ಏರೆಗ್ಲ ಫಸ್ಟ್ ಎನ್ನುನು ನಮ್ಮ ಶಂಕರನಾರಾಯಣ ದೇವೆರೇನು. ಐಟ್ ಮಸ್ತ್ ಜನಕುಲೆಗ್ ಹುಷಾರಾತೇರ್. ಅಂಚಾಯಿನ ಅದು ವರ್ಷಂ ಪ್ರತಿ ಜನಕುಲು ಕಾಣಿಕೆ ಪಾಡ್ರೆ ಇಡೆ ಬರ್ಪೇರ್. ಎನ್ನ ಪುದರ್ ರತ್ನಾಡಿ ಕುಲಾಲ್, ಮಲಾಡ್, ಮುಂಬೈ.
ಚೆಂಡೆ ಸುತ್ತಿನ ಬಳಿಕ ಸರ್ವವಾದ್ಯದ ಸುತ್ತು ನಡೆದು ಬಟ್ಟಲು ಕಾಣಿಕೆ ಪ್ರಸಾದ ಸ್ವೀಕಾರ ಆರಂಭವಾಯಿತು. ಪ್ರಸಾದ ಸ್ವೀಕರಿಸಲು ಭಕ್ತಾದಿಗಳು ಮುಗಿಬಿದ್ದರು. ಟ್ರಸ್ಟಿ ಅವರ ಪುತ್ರ ನ್ಯಾಯವಾದಿ ವಿಠಲ ಭಟ್ ಮುಂದಿನ ಜೀರ್ಣೋದ್ಧಾರ ಕಾರ್ಯಗಳ ಬಗ್ಗೆ ಮಾಹಿತಿ ನೀಡಿದರು.
ಬರುವಂಥ ಭಕ್ತರ ಸೌಕರ್ಯಕ್ಕೆ ಬೇಕಾಗಿ ಭಕ್ತರ ಸಹಕಾರದಿಂದಲೇ ಪಡುಗೋಪುರ, ಬಡಗು ಗೋಪುರ, ತೆಂಕು ಗೋಪುರಗಳು ನಿರ್ಮಾಣವಾಗಿದೆ. ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನದ ಬಡಗು ಭಾಗದಲ್ಲಿ ವಿಶಾಲವಾದಂಥ ಅನ್ನ ಛತ್ರವನ್ನು ಮಾಡಿದ್ದೇವೆ. ಮತ್ತು ವಿಶೇಷವಾಗಿ ಬೇರೆ ಯಾವುದೇ ಕ್ಷೇತ್ರದಲ್ಲಿರದಂಥ ವಿಶೇಷತೆ ಅಂತ ಹೇಳಿದರೆ ನಮ್ಮ ಈ ಕ್ಷೇತ್ರದಲ್ಲಿ ಇರುವಂತಹದ್ದು ಸುಮಾರು ಹದಿನೆಂಟು ಹತ್ತೊಂಬತ್ತು ಅಡಿ ಎತ್ತರದ ದೀಪಸ್ತಂಭ. ಇದು ನಿಮಗೆ ಇಲ್ಲಿ ಸುತ್ತಮುತ್ತಲಿನ ಯಾವುದೇ ಕ್ಷೇತ್ರಗಳಲ್ಲಿ ಇಂತಹ ಒಂದು ದೀಪಸ್ತಂಭವನ್ನು ಕಾಣಲಿಕ್ಕೆ ಸಿಗಲಿಕ್ಕಿಲ್ಲ. ಇದನ್ನು ದೀಪಾವಳಿ ಎಂದು, ಅದೇ ರೀತಿಯಾಗಿ ಲಕ್ಷದೀಪ ಹಾಗೂ ಮತ್ತು ಈ ದೇವರ ಈ ಜಾತ್ರಾ ಸಂದರ್ಭದಲ್ಲಿ ಇದನ್ನು ಸಂಪೂರ್ಣವಾಗಿ ಉರಿಸಲಾಗ್ತದೆ. ಮತ್ತು ಇಲ್ಲಿರುವಂತಹ ಈ ನೌಕರ ಇದರಲ್ಲಿ ಈ ಒಳಗೆ ಪಂಚವಾದ್ಯಗಳು, ಚೆಂಡು, ಚೆಂಡೆ, ಡೋಲು, ಅದೇ ರೀತಿಯಾಗಿ ತಿಮಿಲೆ, ಮತ್ತು ಹೊರಗಿನ ಇದರಲ್ಲಿ ನಾಗಸ್ವರ, ಶ್ರುತಿ, ಮತ್ತು ತಾಸೆ ಮತ್ತು ಬಾಂಕೆ ಅಂತ ಹೇಳುವಂತಹ ವಾದ್ಯಗಳು ಇಲ್ಲಿ ಉಂಟು. ಬಾಂಕೆ ಅಂತೇಳಿ ಹೇಳುವಂತಹದ್ದು ಕೊಂಬಿಗೆ ಅದು ಶ್ರುತಿಯಾಗಿರ್ತದೆ. ಹಾಗೆ ಈ ಕೊಂಬು, ಬಾಂಕೆ, ಸಮ್ಮೇಳ, ಶ್ರುತಿ ಮತ್ತು ಈ ಬಾಂಕೆ ಇರುವಂತಹದ್ದು ಇದು ಈ ಐದು ಇದು ವಿಶೇಷವಾಗಿರುವಂಥದ್ದು. ಈ ಬಾಂಕೆ ಹೇಳುವಂತಹದ್ದು ಬೇರೆ ಎಲ್ಲಿಯೂ ನಿಮಗೆ ಕಾಣಸಿಗುವುದಿಲ್ಲ. ದೇವಸ್ಥಾನಕ್ಕೆ ಆಸ್ತಿ ಅಂತೇಳಿ ಇರುವಂತಹದ್ದು ಭಕ್ತರಿಂದ ಬರುವಂತಹ ದೇಣಿಗೆ. ಹಾಗಾಗಿ ಈ ನಮ್ಮ ಇನ್ನು ಮುಂದಿನ ಅಭಿವೃದ್ಧಿ ಕಾರ್ಯಗಳು ಸುಮಾರುಂಟು. ಜೀರ್ಣಾವಸ್ಥೆಯಲ್ಲಿರುವಂತಹ ಮೂಡಗೋಪುರ ಇದು ಪುನಃ ನವೀಕರಣಗೊಳ್ಳಬೇಕು. ಹಾಗಾಗಿ ಇದನ್ನು ಈ ಜೀರ್ಣೋದ್ಧಾರದ ಕೆಲಸಕ್ಕಾಗಿ ಇಲ್ಲಿ ಶಂಕರನಾರಾಯಣ ಸೇವಾ ಸಮಿತಿ ಇದೆ. ಅದರ ಅಧ್ಯಕ್ಷರಾಗಿ ಹಿರಿಯರಾದಂತಹ ವೇದಮೂರ್ತಿ ಬೋಳಂತಕೋಡಿ ರಾಮಭಟ್ರು ಹಲವಾರು ವರ್ಷಗಳಿಂದ ಕೈಂಕರ್ಯವನ್ನು ನಡ್ತಾ ನಡೆಸ್ತಾ ಇದ್ದಾರೆ. ನಮ್ಮ ಈ ಜೀರ್ಣೋದ್ಧಾರ ಕಾರ್ಯದಲ್ಲಿ ಅವರ ಹಿರಿತನದಲ್ಲಿ, ಅವರ ಮುಂದಾಳತ್ವದಲ್ಲಿ ನಾವು ಈ ಎಲ್ಲ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಹಾಗೆ ಈ ಜಾತ್ರಾ ಸಂದರ್ಭದಲ್ಲಿ ಬರುವಂತಹ ಈ ಭಕ್ತರಿಗೆ ವಿಶೇಷವಾದಂಥ ಅನ್ನದಾನದ ವ್ಯವಸ್ಥೆ, ಅದೇ ರೀತಿಯಾಗಿ ಪ್ರತಿ ದ್ವಾದಶಿ ದಿವಸ ಇಲ್ಲಿ ಅನ್ನ ಸಂತರ್ಪಣೆ ಉಂಟು. ಮತ್ತು ಪ್ರತಿ ಶನಿವಾರ ಭಕ್ತರ ಸಹಕಾರದಿಂದ ಇಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇರ್ತದೆ. ಹಾಗೆ ದೀಪಾವಳಿಯಿಂದ ಪ್ರಾರಂಭವಾಗಿ ಹತ್ತನಾವಧಿವರೆಗೆ ಮೂರು ಕಾಲಗಳಲ್ಲಿ ಕೂಡ ದೇವರಿಗೆ ಬಲಿ ಉತ್ಸವಗಳುಂಟು. ಹಾಗೆ ಈ ಎಲ್ಲ ಕಾರ್ಯಗಳಿಗೆ ಭಕ್ತರ ಸಹಕಾರ ಅಗತ್ಯ.